ನಮಸ್ಕಾರ, ಜೈ ಶ್ರೀರಾಮ್. ಪಾದಾರವಿಂದಗಳಲ್ಲಿ ಜೈ ಶ್ರೀರಾಮನ ಪಾದಗಳಲ್ಲಿ ನೆನೆದು ಇವತ್ತಿನ ದಿವಸ ಈ ವಿಡಿಯೋ ಮಾಡೋ ಉದ್ದೇಶ ಏನೆಂದರೆ, ಕೊಪ್ಪಳ ಜಿಲ್ಲಾ ಗಂಗಾವತಿ ತಾಲೂಕು ಮಲ್ಲಾಪುರ ಗ್ರಾಮ ಆನೆಗೊಂದಿ ಪಕ್ಕದಲ್ಲಿರುವಂಥ ಅಂಜನಾದ್ರಿ ಬೆಟ್ಟಕ್ಕೆ ಸಮೀಪ ಇರುವಂಥ ಮಲ್ಲಾಪುರ ಗ್ರಾಮದ ಈ ಒಂದು ಹೊಸ ರಥವನ್ನು ಮೂವತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ಊರಿನ ಭಕ್ತರು, ರಾಜಕೀಯ ಗಣ್ಯ ವ್ಯಕ್ತಿಗಳು ಸೇರಿ ಈ ಒಂದು ರಥೋತ್ಸವವನ್ನು ಆಂಜನೇಯ ಸ್ವಾಮಿಗೆ ಒಂದು ರಥವನ್ನು ಮಾಡಿದ್ದಾರೆ. ಶ್ರೀ ಮಲ್ಲಾಪುರ ಗ್ರಾಮ ಸಂಗಾಪುರ ಪಕ್ಕದಲ್ಲಿರುವಂಥದ್ದು. ಈ ಆಂಜನೇಯ ಸ್ವಾಮಿ ಏನಪ್ಪ ಅಂದರೆ, ಅಂಜನಾದ್ರಿ ಬೆಟ್ಟದ ಆಂಜನೇಯ ಸ್ವಾಮಿ ಇಲ್ಲಿ ಜಪವನ್ನು ಮಾಡಿ ಮತ್ತು ಅಲ್ಲಿ ತನ್ನ ಪಾದಗಳನ್ನು ಅಲ್ಲಿ ಬಂದು ಮುಂದೆ ಅವನು ಅಂಜನಾದ್ರಿ ಬೆಟ್ಟದಲ್ಲಿ ಇರುತ್ತಾನೆ. ಅಲ್ಲಿ ಪ್ರತಿ ವರ್ಷದಂತೆ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಡಿಸೆಂಬರ್ ಮೂರು ಆಂಜನೇಯ ಸ್ವಾಮಿ ಮಾಲೆ ಧರಿಸುವಂಥ ಭಕ್ತಾದಿಗಳು ಹಾಗೂ ಸುತ್ತಮುತ್ತಲಿನ ಗ್ರಾಮದ ಭಕ್ತರು ಎರಡು ಸಾವಿರದ ಇಪ್ಪತ್ತೈದು ಡಿಸೆಂಬರ್ ಮೂರು ಬುಧವಾರ ದಿವಸ ಸಾಯಂಕಾಲ ಐದು ಗಂಟೆಗೆ ಈ ರಥೋತ್ಸವ ಅಂಗವಾಗಿ ಜರುಗುವುದು. ಜಾತ್ರಾ ಮಹೋತ್ಸವದ ಅಂಗವಾಗಿ ಈ ಒಂದು ಸಾಯಂ ಸಾಯಂಕಾಲ ಅಂದರೆ ಐದು ಗಂಟೆಗೆ ಈ ರಥೋತ್ಸವ ಜರುಗಲಿದ್ದು, ಎಲ್ಲ ಸುತ್ತಮುತ್ತಲಿನ ಹಾಗೂ ಹೊರ ರಾಜ್ಯದಿಂದ ಮತ್ತು ಈ ಎಲ್ಲ ಭಕ್ತಾದಿಗಳಲ್ಲಿ ನನ್ನ ಒಂದು ಪ್ರಾರ್ಥನೆ ಏನಪ್ಪ ಅಂದರೆ, ಎಲ್ಲ ಭಕ್ತರು ಈ ಆಂಜನೇಯ ದೇವಸ್ಥಾನಕ್ಕೆ ತಾವೆಲ್ಲರೂ ಬರಬೇಕು. ಇಲ್ಲಿ ಆಂಜನೇಯ ಜನಿಸಿದಂಥ ಸ್ಥಳ, ಈ ಸ್ಥಳದಲ್ಲಿ ಆತನು ಜಪ ಮಾಡಿರ್ತಕ್ಕಂಥದ್ದು, ಆತನ ಪಾದಗಳು ಇರುವುದು ಮತ್ತು ಆತನ ಈ ಸುತ್ತಮುತ್ತಲಿನ ಅವನು ಆಂಜನೇಯ ಬಂದು ನೆಲೆಸಿರುವನು. ಅಂದರೆ ಆಂಜನೇಯ ಬೆಟ್ಟದಿಂದ ಆನೆಗೊಂದಿಯಿಂದ ಬಂದು ಮುಂದೆ ಇದು ಮಲ್ಲಾಪುರ ಗ್ರಾಮದಲ್ಲಿ ಈ ರಥೋತ್ಸವ ಇರುತ್ತದೆ. ಸಾಯಂಕಾಲ ಐದು ಗಂಟೆಗೆ ಈ ಒಂದು ರಥಕ್ಕೆ ತಾವೆಲ್ಲರೂ ಬರಬೇಕೆಂದು ತಮ್ಮಲ್ಲಿ ನಾನು ಕಳಕಳಿಯಿಂದ ಬೇಡ್ಕೊಳ್ತಾ ಇದ್ದೇನೆ. ಏನಪ್ಪ ಅಂತಂದರೆ ಇದು ಎಂಥದ್ದಂದರೆ ಅಂಜನಾದ್ರಿ ಬೆಟ್ಟದಲ್ಲಿ ಮಾಡುವಂಥ ಕೆಲಸವನ್ನು ಅಂಜನಾದ್ರಿ ಬೆಟ್ಟದಿಂದ ದೂರ ಅಂದರೆ ಅದು ಆನೆಗೊಂದಿ ಪಕ್ಕದಲ್ಲಿರುವಂಥ ಮಲ್ಲಾಪುರ ಗ್ರಾಮದಲ್ಲಿ ಈ ಒಂದು ಹೊಸ ಹೊಸ ಒಂದು ರಥವನ್ನು ರೆಡಿ ಮಾಡಿರ್ತಾರೆ ಆಂಜನೇಯ ಸ್ವಾಮಿದು. ತಾವೆಲ್ಲರೂ ಈ ಒಂದು ರಥಕ್ಕೆ ಬರಬೇಕಂತ ತಮ್ಮಲ್ಲಿ ತಮ್ಮ ಕಳಕಳಿಯಿಂದ ಬೇಡಿಕೊಳ್ತಾ ಇದ್ದೇನೆ. ಈ ರಥದಲ್ಲಿ ತಾವೆಲ್ಲರೂ ಬಂದವರು ಬರದೇ ಇರೋರು ಅಲ್ಲಿ ನೆನೆಸಿಕೊಂಡು ಆತನನ್ನು ಸ್ಮರಿಸಿ ತಾವೆಲ್ಲರೂ ಒಂದು ಆಂಜನೇಯ ಸ್ವಾಮಿ ಕೃಪಾಶೀರ್ವಾದ ತಮ್ಮೆಲ್ಲರ ಮೇಲೆ ಇರಬೇಕು.
ನಿಂದ್ರ ಚಿಕ್ಕ ಚಿಕ್ಕ ನಿಂದ್ರ
ಆಂಜನೇಯನ ದರ್ಶನ ತಾವೆಲ್ಲರೂ ಪಡೆದುಕೊಳ್ಳಬೇಕು ಅಂತ ಈ ಒಂದು ವಿಡಿಯೋ ಮುಖಾಂತರ ನಾನು ಹೇಳ್ತಾ ಇದ್ದೇನೆ.
ಸೀದಾ ನಿಂದ್ರ.
ಈ ವಿಡಿಯೋ ಮಾಡಿದ್ದೇನಪ್ಪ ಅಂದರೆ ಇದೇ ವರ್ಷದಲ್ಲಿ ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದು ಡಿಸೆಂಬರ್ ಮೂರು ಈ ರಥವನ್ನು ತಯಾರು ಮಾಡಿ ಭಕ್ತರ ಮತ್ತು ಭಗವಂತನ ಆಶೀರ್ವಾದದಿಂದ ಈ ರಥವು ಜರುಗಲಿದ್ದು, ತಾವೆಲ್ಲರೂ ಆ ಒಂದು ಜಾತ್ರಾ ಮಹೋತ್ಸವ ಮತ್ತು ಈ ಒಂದು ಒಳ್ಳೆಯ ಆತನ ಆಶೀರ್ವಾದ ತಮ್ಮೆಲ್ಲ ಮೇಲೆ ಇರಬೇಕು. ತಾವೆಲ್ಲರೂ ಈ ಒಂದು ರಥಕ್ಕೆ ಬರ್ತೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ಮತ್ತು ವಿಡಿಯೋ ನೋಡುವಂಥ ಎಲ್ಲ ವೀಕ್ಷಕರು ಈ ವಿಡಿಯೋವನ್ನು ನೋಡಿ ಆತನ ಒಂದು ಬರೆದಿದ್ದರು ಬರದೇ ಬಂದವರು ಬರದೇ ಇರುವರು ಆತನ ಸ್ಮರಿಸಿ ಆ ಒಂದು ತಮಗೆ ಬರೋ ತಮ್ಮ ತಮಗೆ ಸಮಯ ಸಿಕ್ಕಾಗ ಬಂದು ಆ ರಥವನ್ನು ತಾವು ನೋಡಬೇಕು. ಮತ್ತು ಆತನ ವರ್ಷದಂತೆ ಇವಾಗ ಎರಡು ಸಾವಿರದ ಇಪ್ಪತ್ತೈದರಿಂದ ಮುಂದಿನ ದಿನಮಾನಗಳು ಒಳ್ಳೆಯ ವೈಭವ ರೀತಿಯಿಂದ ಮೆರೆಯುತ್ತದೆ. ಇದು ಒಂದು ಹೆಮ್ಮೆ ಪಡುವಂಥ ವಿಷಯ. ಜೈ ಶ್ರೀರಾಮ್. ತನ್ನ ಮೇಲೆ ಎಷ್ಟೊಂದು ಅಪಾರವಾದಂಥ ಭಕ್ತಿ ಭಾವ ಆತನ ಬಗ್ಗೆ ಕೇಳೋದಾದರೆ ಒಂದು ಸಣ್ಣ ಗ್ರಾಮದಲ್ಲಿ ಇಂಥ ಒಂದು ರಥೋತ್ಸವ ಮಾಡೋದಕ್ಕೆ ನಮಗೆ ತುಂಬ ಅಂತ ನಾನು ಹೇಳ್ತಾ, ಆತನ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ.